ಪರಿಸರ ಪ್ರಜ್ಞೆ ನಮ್ಮೆಲ್ಲರೂ ನಮ್ಮೆಲ್ಲರಲ್ಲೂ ಇರಬೇಕು ಅಂತ ಸಾರುತ್ತಾ ವೇದಿಕೆ ಮುಂಭಾಗಕ್ಕೆ ಬಂದು ಉದ್ಘಾಟನೆಯನ್ನು ಸಸಿಗೆ ನೀರೆರೆಯುವ ಮುಖೇನ ಪರಮ ಪೂಜ್ಯ ಜಗದ್ಗುರುಗಳು, ರಾಜ್ಯಪಾಲರು, ಗಣ್ಯರೆಲ್ಲರೂ ಕೂಡಿ ಸಸಿಗೆ ನೀರುಣಿಸೋ ಮುಖೇನ ಕಾರ್ಯಕ್ರಮದ ವಿದ್ಯುಕ್ತ ಚಾಲನೆ. ಕುಲ ಕಸುಬುಗಳನ್ನು ನೆಚ್ಚಿಕೊಂಡ ಶ್ರಮಜೀವಿಗಳನ್ನು ಒಂದೆಡೆ ಸೇರಿಸಿ ಬಳೆಪೇಟೆ, ಅಕ್ಕಿಪೇಟೆ, ನಗರದಪೇಟೆ, ಕುಂಬಾರಪೇಟೆ, ಅರಳೆಪೇಟೆ, ರಾಗಿಪೇಟೆ, ಗಾಣಿಗರಪೇಟೆ ಹೀಗೆ ಸುಮಾರು ಅರವತ್ನಾಲ್ಕು ಹೆಚ್ಚು ಪೇಟೆಗಳನ್ನು ನಿರ್ಮಿಸಿಕೊಟ್ಟು ಬಹಳಷ್ಟು ವರ್ಷಗಳ ಹಿಂದೆ, ಅಂದರೆ ನಾನ್ನೂರ ಎಂಬತ್ತೆಂಟು ವರ್ಷಗಳ ಹಿಂದೆ ಬೃಹತ್ ನಗರ ಆಗಬೇಕು ಅಂತ ಅಷ್ಟು ವರ್ಷಗಳ ಹಿಂದೆಯೇ ಕನಸನ್ನು ಕಂಡಂತಹ ಕನಸುಗಾರ ನಮ್ಮ ಹೆಮ್ಮೆಯ ನಾಡಪ್ರಭು Kempegowda ರನ್ನ ಮತ್ತೆ ಮತ್ತೆ ಸ್ಮರಿಸ್ತಾ ಈಗ ವಿದ್ಯುಕ್ತವಾಗಿ ಎಲ್ಲರಿಗೂ ಕಾರ್ಯಕ್ರಮದ ತಿರುಳನ್ನು ತಿಳಿಸುವಂಥ ಒಂದು ಸುಸಮಯ, ಅದುವೇ ಪ್ರಾಸ್ತಾವಿಕ ನುಡಿ. ಈ ಕಾರ್ಯಕ್ರಮದ ರೂವಾರಿಗಳಾದಂಥ ನಲ್ಮಿಯ ಡಾಕ್ಟರ್ Ashwath Narayan ಸಿ ಎನ್ ಅವರನ್ನು ಬರಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೂ ಮುನ್ನ ಪುಷ್ಪಾರ್ಪಣೆಯನ್ನು ಮಾಡಲಾಗ್ತದೆ ಭಾರತ ಮಾತೆಗೆ ಮತ್ತು Kempegowda ರ ಒಂದು ಭಾವಚಿತ್ರಕ್ಕೆ ಭಾವ ತುಂಬಿ ಪುಷ್ಪಾರ್ಪಣೆಯನ್ನು ಮಾಡ್ತಿದ್ದಾರೆ ರಾಜ್ಯಪಾಲರು, ಜಗದ್ಗುರುಗಳು, ಗಣ್ಯರೆಲ್ಲರೂ ಕೂಡಿ. ಹಾಗೆ ಈ ಸಂಜೆ ವೆಂಕಟೇಶ್ರವರು ಕೂಡ ಆಗಮಿಸಿದ್ದಾರೆ. ಯಾರ್ದಾದ್ರೂ ಹೆಸರನ್ನು ಮಿಸ್ ಮಾಡಿದ್ರೆ ಕ್ಷಮೆ ಇರಲಿ. ಎಲ್ಲ ನರೇಂದ್ರ ಬಾಬುರವರು ಆದಿಯಾಗಿ ಗಣ್ಯಮಾನ್ಯರೆಲ್ಲರೂ. ಪ್ರತಿ Kempegowda Jayanthi ಎಂದು ನಾನು ಹೇಳ್ತಾ ಇರ್ತೇನೆ. ನಾನು ಅಷ್ಟಲ್ಲ, ಪ್ರಾಜ್ಞರು ಎಲ್ಲರೂ ಹೇಳ್ತಿರ್ತಾರೆ. ಏನಪ್ಪ ಅಂತ ಹೇಳಿದ್ರೆ, Kempegowda ರು ಒಂದು ಜಾತಿಗೆ ಸೀಮಿತವಾಗಿರುವಂಥವರಲ್ಲ, ವಿಶ್ವ ಮಾನವ Kempegowda ರಿಗೆ ಎಂದೆನ್ನುತ್ತಾ ಈಗ ಪ್ರಾಸ್ತಾವಿಕ ನುಡಿಗಳನ್ನು ಶ್ರೀಯುತ ಸಪ್ತಗಿರಿ ಗೌಡರು ಕೂಡ ಆಗಮಿಸಿದ್ದಾರೆ. ಅವರಿಗೂ ನಲ್ಮೆಯ ಸ್ವಾಗತವನ್ನು ನಾವು.